ಸರ್ವರಿಗೂ ನಮಸ್ಕಾರ. ಕಥೆ ಕೇಳೋಣ ಬನ್ನಿ. ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ದಿನ ಎಂಟುನೂರ ತೊಂಬತ್ತೈದನೇ ಸಂಚಿಕೆ. ಈ ದಿನದ ಕಥೆ ಹೇಳುವವರು ಶ್ರೀಮತಿ ಸೌದಾಮಿನಿ ಹೆಗಡೆ. ನಾನು ನಾನು ಉಪನ್ಯಾಸಕ, ಸ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ನೂರಡಿ ರಸ್ತೆ, ಮೈಸೂರು. ಕಥೆ ಯಾರಿಗೆ ಬೇಡ? ಎಲ್ರಿಗೂ ಬೇಕು. ಕಥೆ ಕೇಳಿದ ತಕ್ಷಣ ವ್ಯಥೆ ದೂರವಾಗತ್ತೆ. ಹೀಗಾಗಿ ಕಥೆಗೆ ಅತ್ಯಂತ ಮುಖ್ಯ ಪ್ರಾಶಸ್ತ್ಯ ಇದೆ. ಈಗ ಆಗಸ್ಟ್ ತಿಂಗಳ ಮೂವತ್ತನೇ ತಾರೀಕು ನಾವಿಂದಿರೋದು. ಆಗಸ್ಟ್ ತಿಂಗಳು ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಬೇಕಾದಷ್ಟಿದೆ. ರಾಷ್ಟ್ರೀಯ ಹಬ್ಬವೂ ಇರುತ್ತೆ, ಧಾರ್ಮಿಕ ಹಬ್ಬಗಳು ಇರುತ್ತೆ. ನಾವು ಯಾವ ಹಬ್ಬದಲ್ಲಿಯೂ ಹಿಂದಿಲ್ಲ. ರಾಷ್ಟ್ರೀಯ ಹಬ್ಬಗಳ ಆಚರಣೆಯು ನಮ್ಮಲ್ಲಿ ಬೇಕಾದಷ್ಟಿದೆ, ಹಾಗೆ ಧಾರ್ಮಿಕ ಹಬ್ಬಗಳ ಆಚರಣೆಯೂ ಇದೆ. ಅದು ಎರಡರಲ್ಲೂ ನಾವು ಸಂಪದ್ಭರಿತವಾದಂತಹ ಭೂಮಿಯನ್ನು ಹೊಂದಿದ್ದೇವೆ. ನಾವೀಗ ರಾಷ್ಟ್ರೀಯ ಹಬ್ಬಕ್ಕೆ ಹೋಲಿಸಿದ್ರೆ ನಾವು ಗಣೇಶ ಚತುರ್ಥಿ, ಮೊನ್ನೆ ತಾನೇ ಆದಂತಹ ಗಣೇಶನ ಹಬ್ಬ, ಹಾಗೆ ಅದಕ್ಕೂ ಮೊದಲು ಶ್ರೀಕೃಷ್ಣ ಜನ್ಮಾಷ್ಟಮಿ, ಹಾಗೆ ನಾವು ಧಾ ನಮ್ಮ ರಾಜ್ಯೋತ್ಸವಕ್ಕೆ ಸ ರಾಜ್ಯದ ಒಂದು ಹಬ್ಬಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಸ್ವಾತಂತ್ರ್ಯೋತ್ಸವ. ಈ ಎಲ್ಲ ಹಬ್ಬ ಹರಿದಿನಗಳ ಆಚರಣೆ ನಮ್ಮಲ್ಲಿ ನಿರಂತರವಾಗಿ ಅನಾದಿ ಕಾಲದಿಂದಲೂ ಬಂದಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಕೃಷ್ಣನ ಒಂದು ಮಹಿಮೆ, ಹಾಗೆ ಗಣೇಶ ಚತುರ್ಥಿ, ಅದಕ್ಕಿಂತ ಮುನ್ ಮುಂದ್ ಮೊದಲ ದಿನ ಗೌರಿ ತದಿಗೆ, ಈ ಎಲ್ಲ ಹಬ್ಬ ಹರಿದಿನಗಳು ನಮ್ಮನ್ನ ಭಾವೈಕ್ಯತೆ ಕಡೆಗೆ ಕೊಂಡೊಯ್ಯುವಂತಹ ಒಂದು ಸಂಭ್ರಮ ಆಗಿದೆ. ಗಣೇಶ ಚತುರ್ಥಿ ಅಂದ ತಕ್ಷಣ ಗಣೇಶನ ನೆನಪಾಗತ್ತೆ. ಎಲ್ಲಿಂದ ಬಂದ, ಹೇಗೆ ಬಂದ, ಯಾಕೆ ಬಂದ, ಈ ಪ್ರಶ್ನೆ ನಮ್ಮೆದುರಿಗೆ ಇರತ್ತೆ. ಎಲ್ಲಿಂದ ಬಂದ ಅಂದ್ರಂದ್ರೆ, ನಾವು ಹುಟ್ಟನ್ನ ಸಾಮಾನ್ಯವಾಗಿ ತಾಯಿಯ ಉದರದಿಂದ ಹುಟ್ಟನ್ನ ಕಾಣ್ತೇವೆ. ಆದ್ರೆ ಇಲ್ಲಿ ಗಣೇಶನಿಗೆ ಹುಟ್ಟು ಇಲ್ಲ. ಹಾಗಾದ್ರೆ ಅವನು ಎಲ್ಲಿಂದ ಬಂದ? ತಾಯಿ ಪಾರ್ವತಿ ಮಣ್ಣಿನ ಮುದ್ದೆಯನ್ನ ಮಾಡಿ ಒಂದು ಆಕಾರವನ್ನ ಕೊಟ್ಟು, ಒಂದು ಶಕ್ತಿಯನ್ನ ಕೊಟ್ಟು ಗಣೇಶ ಅಂತ ಮಾಡಿದ ಮಾಡಿದಳು ಅಂತ ಹೇಳ್ತೀವಿ. ಇಲ್ಲ ತನ್ನ ಬೆವರಿನ ಹನಿಯನ್ನ ಸೇರಿಸಿ ಒಂದು ಆಕಾರವನ್ನ ಮಾಡಿ ಗಣೇಶ ಶಕ್ತಿಯನ್ನ ಕೊಟ್ಟು ಗಣೇಶ ಅಂತ ಹೇಳಿದಳು ಅಂತಲೂ ಹೇಳ್ತೀವಿ. ಬೇಕಾದಷ್ಟು ಕತೆಗಳಿದೆ.
ಈ ಒಂದು ಕಥೆ ಹಿನ್ನೆಲೆ ಹೇಗೆ ಇರಲಿ, ನಮಗೆ ಬೇಕಾಗಿದ್ದು ಅಲ್ಲಿ ಶಕ್ತಿ ಮತ್ತೆ ಭಕ್ತಿ. ಗಣೇಶನ ಶಕ್ತಿ ಹೇಗಿದೆ ಅಂತ ನಾವೆಲ್ಲರೂ ಅನುಭವಿಸಿದ್ದೇವೆ. ಕಾರಣ, ಆ ಶಕ್ತಿ ಅಷ್ಟು ಇರೋದ್ರಿಂದಲೇ ನಮಗೆ ಗಣೇಶನಲ್ಲಿ ಭಕ್ತಿ ಇದೆ. ತಾಯಿ ಪಾರ್ವತಿ ದೇವಿ ಸ್ನಾನಕ್ಕೆ ಹೊರಡುವಾಗ ಮೈ ತುಂಬ ಎಣ್ಣೆ ಅರಿಶಿನವನ್ನು ಹಚ್ಚು ಸ್ನಾನಕ್ಕೆ ಹೊರಟಿದ್ದಾರೆ. ಬಾಗಿಲನ್ನ ಕಾಯ್ಲಿಕ್ಕೆ ಮಗ ಗಣೇಶನನ್ನ ನಿಲ್ಲಿಸಿದಾಳೆ. ತಾನು ಸ್ನಾನ ಮಾಡಿ ಬರುವವರೆಗೆ ಯಾರನ್ನೂ ಹೊರಗೆ ಬಿಡ್ಬೇ ಒಳಗೆ ಬಿಡಬೇಡ. ಸರಿ, ಸ್ನಾನಕ್ಕೆ ಹೋದಂತಹ ತಾಯಿಯ ರಕ್ಷಣೆಗಾಗಿ ಬಾಗಿಲಲ್ಲಿ ನಿಂತಹ ಗಣಪ ಕಾಯ್ತಾ ಇರ್ತಾನೆ. ಯಾಕಂದ್ರೆ ತಾಯಿಯ ವಚನ. ಅವನಿಗೆ ಗೊತ್ತಿಲ್ಲದೆ ಶಿವನ ದರ್ಶನ ಆಗತ್ತೆ. ತ್ರಿಶೂಲಧಾರಿಯಾದಂತಹ ಶಿವ ಬಂದ. ಶಿವ ಬಂದಾಗ ಶಿವನಿಗೂ ಗಣಪನಿಗೂ ಸಂಬಂಧನೇ ಇಲ್ಲ, ಪರಿಚಯವೇ ಇಲ್ಲ. ಆ ಸಂದರ್ಭದಲ್ಲಿ ಸಹಜವಾಗಿ ಬಾಲಕ ಪ್ರಶ್ನೆಯನ್ನ ಹಾಕ್ತಾನೆ, ನೀವು ಯಾರು, ಯಾಕೆ ಬಂದ್ರಿ ಅಂತ. ನಾನು ತ್ರಿಲೋಕ ಸಂಚಾರಿ ಬಂದಿದ್ದೇನೆ, ನನಗೆ ದಾರಿ ಬಿಡು. ಇಲ್ಲ, ದಾರಿ ಬಿಡೋದಿಲ್ಲ. ಯಾಕೆ? ಅಮ್ಮನ ಅಪ್ಪಣೆಯಾಗಿದೆ. ಅಮ್ಮ ಏನ್ ಮಾಡ್ತಾ ಇದ್ದಾರೆ? ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ನಾನು ಕಾವಲುಗಾರನಾಗಿ ನಿಂತಿದ್ದೇನೆ. ನಮಗೆ ಗೊತ್ತಿರುವ ಮಟ್ಟಿಗೆ ಅಪ್ಪ ಮಗನ ಸಂಭಾಷಣೆ ಇದು. ಆದ್ರೆ ಅವರಿಗಿಬ್ಬರಿಗೂ ಏನೂ ಗೊತ್ತಿಲ್ಲ. ಸಹಜವಾಗಿಯೇ ಶಿವ ಕೋಪಗೊಂಡು ತನ್ನ ತ್ರಿಶೂಲದಿಂದ ಆ ಬಾಲಕನ ತಲೆಯನ್ನ ಕತ್ತರಿಸಿದ ಅಲ್ವಾ? ರುಂಡ ಮುಂಡ ಬೇರೆಯಾಗಿ ಬಿದ್ದಂತಹ ಬಾಲಕ ಅಮ್ಮ ಎನ್ನುವ ಕೂಗು. ಸ್ನಾನ ಮಾಡಿ ಮುಗಿಸಿ ಬಂದಂತಹ